ಹಲೋ.
ಹಾಂ ಹೇಳ್ರಿ.
ಸರ್ ನಮಸ್ತೆ ಸರ್.
ನಮಸ್ತೆ ರೀ.
ಸರ್ ನಾವು ಕಾರ್ಟಿಂದ ಸರ್ ರಿಪೋರ್ಟ್ರ್ ಮಾತಾಡೋದು.
ಎಲ್ಲಿಂದ ರೀ?
ಕಾರ್ಟಿಗಿಂದ ಸರ್ ರಿಪೋರ್ಟ್ರ್ ಮಾತಾಡೋದು.
ಹಾಂ ಹೇಳ್ರಿ.
ಈಗ ನೀವು ಬರ್ Bargodu Bargur P D O sir ನೀವು?
ಹಾಂ ಹೌದು ಸರ್.
ಅಂದರೆ ನಿಮ್ಗೆ ನಿಮ್ಮ ವ್ಯಾಪ್ತಿಗೆ ಕುಂಟೋಜಿನೂ ಬರ್ತೇನು ರೀ?
ಹಾಂ ಹೌದು.
ಸರ್ ಈಗ ಕುಂಟೋಜಲ್ಲಿ ಏನಾರ ಸಮುದಾಯ ಆರೋಗ್ಯ ಕೇಂದ್ರ ಅಂಥದ್ದು ಯಾವುದಾದ್ರು ಒಂದು ಅಪ್ರೂವಲ್ ಆಗೈತೇನು ರೀ ಸರ್?
ಇಲ್ಲ ಸರ್, ಅಪ್ರೂವಲ್ ಆಗಿಲ್ಲ, ಬಟ್ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ, ಜಾಗ ಕೊಡ್ರಿ ಅಂತ ಕೇಳ್ತಿದ್ದಾರೆ ಹ್ಯಾಂಡ್ ಓವರ್ಗೆ.
ಹ್ಞೂ ರೀ.
ಅದು ಸ್ಕೆಚ್ಚಲ್ಲಿ ಅದು ಶಿಫ್ಟೆಡ್ ವಿಲೇಜ್ ಅಲ್ರಿ.
ಹ್ಞೂ ಸರ.
ಸ್ಕೆಚ್ಚಲ್ಲಿ ನಾಗರಿಕ ಸೌಲಭ್ಯಕ್ಕಾಗಿ ಅಂತೇಳಿ ಭಾಳ ಮೀಸಲಿಟ್ಟಿದಾರೆ ಸರ್. ಅಂದ್ರೆ ಭಾಳ ಉದ್ದೇಶ ಈಗ ಗ್ರಂಥಾಲಯ, ಅಂಗನವಾಡಿ, ಉದ್ಯಾನವನ, ಈ ಥರ ಆರೋಗ್ಯ ಕೇಂದ್ರಕ್ಕೂ ಒಂದು ಮೀಸಲಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಅದು ನಮಗೆ ಎ ಫೋರ್ ಸೈಜ್ ಒಂದು ಸ್ಕೆಚ್ ಬಿಟ್ಟರೆ ಏನೂ ಸಿಗ್ತಿಲ್ಲ ಸರ್. ಅದ್ರಲ್ಲಿ ಒಂದು ಬಾಕ್ಸ್ ತೋರಿಸ್ತೈತೆ, ಅದ್ರದ್ದು ಇಷ್ಟು ಉದ್ದ ಇಷ್ಟು ಅಗಲ ಅಂತ ಏನೂ ಗೊತ್ತಾಗ್ತಿಲ್ಲ ನಮಗೆ.
ಹ್ಞೂ ಸರ್. ಈಗ ಅಂದರೆ ಅವರು ಈಗ ಹ್ಞೂ ಅಂದ್ರೆ ಸರ್ ಏನು ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಮಾಡ್ತೀರಿ ಜಾಗ ಕೊಟ್ಟರೆ?
ಹಾಂ, ಕೊ ಜಾಗ ಕೊಟ್ಟರೆ ಆಗ್ಬಿಡ್ತೈತಂತೆ ಸರ್ ಅದು.
ಈಗ ಅಂದ್ರೆ ಈಗ ಅಲ್ಲಿ ಏನಾರ ನೀವು ಇಂಥವ್ರು ಇಂಥವ್ರು ತೆಗಿಬೇಕು ಮನೆಗಳು ಕಿತ್ಬೇಕಂತೇಳಿ ನೋಟಿಸ್ ಕೊಟ್ರೇನು ಸರ?
ಹಾಂ ಕೊಟ್ಟಿದ್ದೆ ರೀ ಮೊದಲು.
ಹಾಂ ಹಾಂ ಎಷ್ಟು ದಿನ ಆಯ್ತು ಸರ್ ಕೊಟ್ಟು?
ಕೊಟ್ಟು sir before M C C ನೋಡಿರಿ, ಇನ್ನು ಚುನಾವಣೆದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಬಿದ್ದಿರಲಿಲ್ಲ.
ಹಾಂ ಸರ. ಈಗ ಈಗೇನು ನೋಟಿಸ್ ಕೊಟ್ಟಿರಲ್ಲ ಸರ, ಅವ್ರು ಈಗಾಗಲೇ ಹಳೇ ನೆರೆ ಹಾವಳಿ ಬಂದ ನಂತರ ಈಗ ಸರ್ಕಾರ ಅವ್ರಿಗೆ ಕೊಟ್ಟಿರುವಂಥ ಜಾಗಗಳಂತ ಸರ್ ಅವಲ್ಲಿ ಈಗೇನು ಅವರು ವಾಸ ಮಾಡ್ತಾ ಇದ್ದಾರಲ್ಲ, ಈಗ ಮತ್ತು ಈಗ ಆ ಮನೆಗಳನ್ನು ಕಿತ್ತೋದಂದರೆ ಹೆಂಗಂತೇಳಿ.
ಹ್ಞೂ ಹಾಂ ರೀ. ಇಲ್ಲ ಇಲ್ಲ, ಆ ಥರ ಅಲ್ಲ ಸರ್ ಅದು.
ಹ್ಞೂ
ಈಗ ನಾನು ಹೇಳಿದ್ನಲ್ಲ ಸರ್ ಆಗಲೇ, ನಾಗರಿಕ ಸೌಲಭ್ಯಕ್ಕೆ ಅಂತೇಳಿ ಮೀಸಲಿಟ್ಟಿದ್ದು ಆಸ್ಪತ್ರೆದು ಏನು ಜಾಗ ಐತಲ್ಲ ಸರ.
ಈಗ ಸರ್ ಈಗ ಆಮೇಲೆ ಇನ್ನೊಂದು ಆ ಗ್ರಾಮದಲ್ಲಿ ಮತ್ತೇನು ಸರ್ಕಾರಿ ಭೂಮಿಗಳಿಲ್ವಾ ಬೇರೆ ಕಡೆ?
ಹಾಂ ಇದಾವೆ ಸರ್ ಅಲ್ಲಿ.
ಮತ್ತು ಅಂತಲ್ಲೇ ಕಟ್ಬೋದಲ್ಲ?
ಇಲ್ಲ, ಉದ್ದೇಶ ಈಗ ಈಗ ನಾ ಅದನ್ನೆಲ್ಲ ನಾನು ಚೇಂಜ್ ಮಾಡಕ್ಕೆ ಬರೋಲ್ಲ ಸರ.
ಹ್ಞೂ ಸರ್. ಅಂದರೆ ಈಗ ಅವ್ರು
ಈಗ ನಾನು ನೋಟಿಸ್ ಕೊಟ್ಟಿದ್ನಲ್ಲ ಮೊದಲು, ಅದು ನಾ ನನಗೂ ಬರೋಲ್ಲ ಆ ಥರ ಕೊಡಲಿಕ್ಕೆ.
ಹ್ಞೂ ಸರ. ಹ್ಞೂ ಸರ.
ಇವರು ಇವರು ಮತ್ತು ತಹಶೀಲ್ದಾರ್ ಅವ್ರು ಜಾಯಿಂಟಾಗಿ ನಿನ್ನ ಹಂತದಲ್ಲಿ ನೋಡಪ್ಪ, ಕೊಟ್ರೆ ತೆರವುಗೊಳಿಸಿದ್ರೆ ಸರಿ ಅಂತ ಕೊಡಕ್ಕೆ ಕೇಳಿದ್ರು.
ಹ್ಞೂ ಅಂದರೆ ಈಗ ತಹಶೀಲ್ದಾರು ಸರ್, ಅಂದರೆ ಈಗ ತಹಶೀಲ್ದಾರು ಆಮೇಲೆ ತಾಲೂಕು ಪಂಚಾಯತಿ.
ಆಮೇಲೆ ಅವರು ಆಕ್ಷೇಪಣೆ ಮಾಡಿದ್ರಲ್ಲ, ನಾನು ಮತ್ತೆ ಇವ್ರ ಕಡೆ ಈ ಥರ ಇವರು ಕೊಟ್ಟಿದ್ದೆಲ್ಲ ಕಳಿಸಿದ್ರು.
ಹಾಂ ಸರ.
ಆಮೇಲೆ ಅವ್ರು ಏನು ಮಾಡಿದ್ರು, ಇವರು ಮೊದಲು ಅದೇನು ಆರೋಗ್ಯ ಕೇಂದ್ರಕ್ಕೆ ಏನು ಮೀಸಲೈತೆ ಅಂತ ಹೇಳ್ತಿದ್ರಲ್ಲ, ಅದನ್ನು ನೀವು ಹ್ಯಾಂಡ್ ಓವರ್ ತೊಗೊಳ್ರಿ ಮೊದ್ಲು, ಹದ್ದುಬಸ್ತು ಮಾಡಿ ಅಂದ್ರೆ ಅದು ಬೌಂಡ್ರಿ ಎಲ್ಲ ಗುರ್ತಿಸ್ಕೊಂಡು ನಿಮ್ಗೆ ಹಸ್ತಾಂತರ ತಗೊಂಡ ಮೇಲೆ ಆಮೇಲೆ ನೀವು
ಹ್ಞೂ ಸರ. ಹ್ಞೂ ಹಾಂ
ನೋಟಿಸ್ ಕೊಡೋದು, ತೆರವುಗೊಳಿಸೋದು ಅದೆಲ್ಲ ನಮ್ಮ ಇಲಾಖೆಗೆ ಬರುತ್ತೆ.
ಹ್ಞೂ ಸರ್.
ಅಲ್ಲಿವರೆಗೂ ನಾವೇನು ಮಾಡೋಕೆ ಬರಲ್ಲ, ನೀವು ತಹಶೀಲ್ದಾರರು ಲೆಟ್ರ್ ಮಾಡಂತ ಹೇಳಿದ್ರು ಸರ್. ನಾನು ಲೆಟ್ರ್ ಮಾಡಿ ಕುತ್ಕೊಂಡಿದ್ದೀನಿ ಈಗ, ಅದನ್ನ ಹ್ಯಾಂಡ್ ಓವರ್ ಮಾಡಿರಿ ನೀವು ಗುರುತಿಸಿ ಅಂತೇಳಿ.
ಅಂದರೆ ಸರ್ ಈಗ ತಹಶೀಲ್ದಾರ್ ಆದೇಶ ಮತ್ತು ತಾಲೂಕು ಪಂಚಾಯತಿ ಇ ಒ ಅವರ ಆದೇಶ ಆಧಾರದ ಮೇಲೆ ಇವ್ರಿಗೆ ನೀವು ನೋಟಿಸ್ ಕೊಟ್ಟಿರಿ.
ಹೌದು ಹೌದು, ನಾನು ಅದರಲ್ಲಿ ಉಲ್ಲೇಖನೂ ಮಾಡೀನಿ ಸರ್, ಮೌಖಿಕ ಆದೇಶದ ಮೇರೆಗೆ ಅಂತೇಳಿ.
ಹಾಂ, ಅಂದರೆ ಸರ್ ಈಗ ತಹಶೀಲ್ದಾರ್ ಅವ್ರಿಗೆ ಗಮನಕ್ಕಿಲ್ಲ ಅಂತೀರಾ ಇದು ಪುನರ್ವಸತಿ ಭೂಮಿ ಜಾಗಗಳು ಇವ್ರು ಅಂತೇಳಿ?
ಎಲ್ಲ ಇದೆ ಸರ್, ಅವ್ರು ತಲೆ ಕೆಡ್ಸ್ಕೊಂತಿಲ್ಲ ಅದ್ರ ಬಗ್ಗೆ. ಬರೀ ನಮ್ಮ ಹಂತದಲ್ಲಿ ನೋಡಿರಿ ನೋಡಿರಿ ಅಂತೇಳಿ ಅದು ಯಾಕೆ ತಡ್ಕಂದ್ರೆ ಸಮಸ್ಯೆ ಬರ್ಬೋದು ಅಂತೇಳಿ ಅವರು ಎಲ್ಲ ನಮ್ಮ ಮೇಲೆ ಒಗಿತಿದ್ದಾರೆ.
ಹ್ಞೂ ಹಾಂ ಸರ. ಹೋ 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 ಹಾಂ ಅಂದರೆ
ಹಂಗಾಗಿ ಈಗ ನಾನೇನು ಮಾಡಿಬಿಟ್ಟೀನಿ, ಅದಕ್ಕೆ ನನಗೆ ಹಸ್ತಾಂತರ ಮಾಡಿರಿ, ನಾನು ಆಮೇಲೆ ನನ್ನ ಕೈಗೆ ಬಂದಮೇಲೆ ನಾನು ಈ ಥರ ತೊಗೊಂತಂತ ಹೇಳೀನಿ.
ಓಕೆ ಸರ್.
ಈಗ ಅದು ನಾಳೆಗೆ ಬರ್ತಿದಾರೆ ನೋಡಿರಿ ಸರ್.
ಓಕೆ ಸರ್.
ಅದು ಸರ್ವೆಗೆ ನಾಳೆಗೆ ಬಂದು ಅದನ್ನು ಹತ್ತು ಬಸ್ ಮಾಡಿ ಕೊಡ್ತಂತ ಹೇಳ್ಯಾರ.
ತುಂಬ
ವಿ ಅವ್ರು ಫೋನ್ ಮಾಡಿದ್ರು, ಲ್ಯಾಂಡ್ ಸರ್ವೇರ್ ಅವರು ಬರ್ತಿದಾರಂತ.
ಅಂದರೆ ಈಗ ಸರ್ವೆಗೆ ಹಾಕಿದವ್ರು ಯಾರು ಸರ್ ಅದನ್ನು?
ಏನು ರೀ?
ಈಗ ಟೋಟಲ್ ಅಲ್ಲಿ ಎಷ್ಟು ಮನೆಗಳಿವೆ?
ಸರ್ವೆಗೆ ಹಾಕಿಲ್ಲ ರೀ, ನಾನೇನು ಕೊಟ್ಟಿದ್ದೆ, ಹಿಂಗೆ ಆರೋಗ್ಯ ಕೇಂದ್ರಕ್ಕೆ ಇಷ್ಟು ಜಾಗ ಬೇಕಾಗಿದೆ, ಅದನ್ನು ಗುರುತಿಸಿ ನನಗೆ ಹ್ಯಾಂಡ್ ಓವರ್ ಮಾಡಂತ ಕೊಟ್ಟಿದ್ದೆ.
ಹ್ಞೂ ಹಾಂ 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 ಹಾಂ
ಸರ್ಕಾರಿ ಅದು ಏನು ಮೀಟ್ರಲ್ಲ ಅದನ್ನು ಗುರುತಿಸಿ ನನಗೆ ಹಸ್ತಾಂತರ ಮಾಡ್ರಿ ಅಂತ ಕೊಟ್ಟಿದ್ನಲ್ಲ, ಅದಕ್ಕೆ ಅವರು ಗುರುತಿಸಿ ಹಸ್ತಾಂತರ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ ಹ್ಞೂ
ಅದು ಆ ಉದ್ದೇಶದಿಂದ ಬರ್ತಿದ್ದಾರೆ ಅವ್ರು ನಾಳೆಗೆ.
ಹೌದು ರೀ.
ಇಷ್ಟು ಮಾತ್ರ ಆಗಿದೆ ನೋಡಿ, ಉಳ್ದಿದ್ದಕ್ಕೆ ನಾ ತಡ್ಕೊಳಕ್ಕೆ ಹೋಗಿಲ್ಲ ಇನ್ನೂ.
ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗೆ.
ಸರಿ ಸರಿ.
ಓಕೆ.